ಬೇಡಿದ ವರವನ್ನು ಕರುಣಿಸೋ ಶ್ರೀ ಕ್ಷೇತ್ರ korati shaneshwara ಸ್ವಾಮಿ. ಭಕ್ತಿಯಿಂದ ಬೇಡಿಕೊಂಡರೆ ಮಕ್ಕಳಿಲ್ಲದವರಿಗೆ ಸಂತಾನ ದೋಷ ಮರೆಯಾಗಿ ಸಂತಾನ ಭಾಗ್ಯ ಲಭಿಸುತ್ತದೆ. ವಿದ್ಯೆ ಒಲಿಯದ ಮಕ್ಕಳಿಗೆ ವಿದ್ಯಾ ಸರಸ್ವತಿ ಒಲಿಯುತ್ತಾಳೆ. ವರ್ಷಗಳಿಂದ ಸಾಲ ತೀರಿಸಲಾಗದೆ ಕಂಗೆಟ್ಟಿರುವವರು ಸಾಲಮುಕ್ತರಾಗುತ್ತಾರೆ. ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ದರೆ ತಕ್ಷಣವೇ ಅಂತಹ ದುಷ್ಟಶಕ್ತಿಗಳ ನಿವಾರಣೆಯಾಗುತ್ತದೆ. ಭಕ್ತಿಯಿಂದ korati shaneshwara ಸ್ವಾಮಿಯನ್ನು ಬೇಡಿಕೊಂಡರೆ ಕಾಯಿಲೆಗಳೆಲ್ಲ ದೂರವಾಗುತ್ತವೆ. ಸತಿಪತಿ ಕಲಹಗಳು ನಿವಾರಣೆಯಾಗಿ ದೂರವಾದ ಗಂಡ ಹೆಂಡತಿ ಒಂದಾಗುತ್ತಾರೆ. ಮದುವೆಯಾಗದವರು ಭಕ್ತಿಯಿಂದ ಪ್ರಾರ್ಥಿಸಿದರೆ ಕಂಕಣ ಭಾಗ್ಯ ಕೂಡಿಬರುತ್ತದೆ. ಕೇಳಿದ್ದನ್ನೆಲ್ಲ ಕರುಣಿಸೋ korati shaneshwara ಸ್ವಾಮಿ. ಪ್ರತಿ ಶನಿವಾರ ಹಾಗೂ ಅಮಾವಾಸ್ಯೆ ದಿನದಂದು ಶ್ರೀ ಶನೇಶ್ವರ ಸ್ವಾಮಿಯ ದರ್ಶನ ಪಡೆದು ಬೇಡಿಕೊಂಡರೆ ಅಂದುಕೊಂಡ ಕೆಲಸಗಳು ನೆರವೇರಲಿದೆ. ಇಲ್ಲಿಗೆ ಭೇಟಿ ನೀಡಿ ಪೂಜಿಸುವ ಯಾವುದೇ ಭಕ್ತರು ಬರಿಗೈಯಲ್ಲಿ ಹಿಂತಿರುಗುವುದಿಲ್ಲ. ಈ ದೇವಸ್ಥಾನಕ್ಕೆ ಭೇಟಿ ನೀಡುವ ಪ್ರತಿಯೊಬ್ಬ ಭಕ್ತನ ಇಷ್ಟಾರ್ಥಗಳು ಈಡೇರುತ್ತವೆ. ಇಲ್ಲಿ ನೆಲೆಸಿರುವ ಶ್ರೀ ಶನೇಶ್ವರ ಸ್ವಾಮಿಗೆ ಪ್ರತಿನಿತ್ಯ ವಿಶೇಷವಾಗಿ ಅಭಿಷೇಕ, ನೈವೇದ್ಯ, ಮಹಾಮಂಗಳಾರತಿ ಮತ್ತು ಪೂಜೆಗಳನ್ನು ನೆರವೇರಿಸುತ್ತಾ ಬಂದಿದ್ದು, ಪ್ರತಿ ಶನಿವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ದಿನಗಳಲ್ಲಿ ಸಾವಿರಾರು ಭಕ್ತಾದಿಗಳು ಇಲ್ಲಿಗೆ ಬಂದು ಸ್ವಾಮಿಯ ದರ್ಶನವನ್ನು ಪಡೆದು ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಕಣ್ಣಾಡಿಸಿದ ಕಡೆಯೆಲ್ಲ ಭಕ್ತರ ದಂಡು, ಎಲ್ಲಿ ನೋಡಿದರೂ ಶನೇಶ್ವರ ಜೈಕಾರದ ಝೇಂಕಾರ, ಸಾಲುಗಟ್ಟಿ ನಿಂತು ದರ್ಶನ ಪಡೆಯುವ ಜನತೆ. ಈ ಕ್ಷೇತ್ರದಲ್ಲಿ ಹರಕೆ ಕಟ್ಟಿಕೊಂಡರೆ ಬೇಡಿಕೊಂಡ ಇಷ್ಟಾರ್ಥ ಸಿದ್ಧಿಸುತ್ತೆ ಎಂಬ ವಾಡಿಕೆಯಿದೆ. ಇದರಿಂದಾಗಿ ಪ್ರತಿ ಶನಿವಾರ ಭಕ್ತರ ದಂಡು korati ಕ್ಷೇತ್ರಕ್ಕೆ ಆಗಮಿಸಿ ಶನೇಶ್ವರ ಸ್ವಾಮಿಯ ಆಶೀರ್ವಾದ ಪಡೆದು ಪುನೀತರಾಗುತ್ತಿದ್ದಾರೆ. ಶ್ರೀ ಕ್ಷೇತ್ರ korati shaneshwara ಸ್ವಾಮಿಯನ್ನು ನೋಡಲು ಕರ್ನಾಟಕವಲ್ಲದೆ ಆಂಧ್ರ, ತಮಿಳುನಾಡು, ತೆಲಂಗಾಣದಿಂದಲೂ ಭಕ್ತರ ದಂಡೇ ಹರಿದು ಬರುತ್ತದೆ. ಇಲ್ಲಿ ದಾಸೋಹ ಭವನ ಹಾಗೂ ಸಮುದಾಯ ಭವನವನ್ನು ಕೂಡ ನಿರ್ಮಿಸಲಾಗಿದ್ದು, ಸುತ್ತಮುತ್ತಲಿನ ಭಕ್ತಾದಿಗಳು ವಿವಾಹ ಹಾಗೂ ಹಲವಾರು ಶುಭ ಕಾರ್ಯಗಳನ್ನು ಮಾಡಿಕೊಂಡು ಹೋಗಲು ಅವಕಾಶವನ್ನು ಮಾಡಲಾಗಿದೆ. ಈ ದೇವಾಲಯದ ಮತ್ತೊಂದು ವಿಶೇಷವೇನೆಂದರೆ ಇಲ್ಲಿ ಬಸವಣ್ಣನವರು ನೆಲೆಸಿರುವುದು ಕೂಡ ಮತ್ತೊಂದು ವಿಶೇಷ. ಭಕ್ತಾದಿಗಳು ಶ್ರೀ ಶನೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗುವುದರ ಜೊತೆಗೆ ತಮ್ಮ ಕಷ್ಟಗಳನ್ನು ಇಲ್ಲಿ ನೆಲೆಸಿರುವಂತಹ ಬಸವಣ್ಣನ ಮುಂದೆಯೂ ಕೂಡ ಇಡುತ್ತಾರೆ. ಬಸವಣ್ಣನವರು ಭಕ್ತಾದಿಗಳ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರಗೊಳ್ಳುವುದಾದರೆ ತಮ್ಮ ಬಲಪಾದವನ್ನು ನೀಡುತ್ತಾರೆ, ತಡವಾಗುವುದಾದರೆ ತಮ್ಮ ಎಡಪಾದವನ್ನು ನೀಡುತ್ತಾರೆ. ಭಕ್ತಾದಿಗಳ ಕಷ್ಟಗಳನ್ನ ಇಲ್ಲಿ ನೆಲೆಸಿರುವ ಬಸವಣ್ಣನು ಸಹ ದೂರ ಮಾಡುತ್ತಿದ್ದಾರೆ. ಪುಣ್ಯಕ್ಷೇತ್ರವಾದ korati Shri shaneshwara ದೇವಸ್ಥಾನವು ತುಮಕೂರು ಜಿಲ್ಲೆಯಾದ್ಯಂತ ಸುಪ್ರಸಿದ್ಧ ದೇವಸ್ಥಾನವಾಗಿದೆ. ವೀಕ್ಷಕರೇ, ಪುಣ್ಯಕ್ಷೇತ್ರವಾದ korati Shri shaneshwara ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಕಷ್ಟಗಳನ್ನು ಪರಿಹರಿಸಲು ದೇವರಲ್ಲಿ ಬೇಡಿಕೊಳ್ಳಿ.
ಭಗವಾನ್ ಭಕ್ತಾದಿಗಳ ವಿನಂತಿ, ಪುಣ್ಯಕ್ಷೇತ್ರವಾದ korati Shri shaneshwara ಸ್ವಾಮಿ ದೇವಸ್ಥಾನದಲ್ಲಿ ಇದೇ ತಿಂಗಳು 12ನೇ ತಾರೀಕು ಅಂದರೆ ವಿಜಯದಶಮಿ ದಿನ 25 ಅಡಿ ಎತ್ತರದ ವಿಷ್ಣು ಮಹಾಕಾಳಿ ಅಮ್ಮನವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲು ದೈವ ಅನುಗ್ರಹದಂತೆ ನಿಶ್ಚಯಿಸಲಾಗಿದೆ. ಪ್ರಥಮ ಗುದ್ದಲಿ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಶನೇಶ್ವರ ಸ್ವಾಮಿ ಹಾಗೂ ವಿಷ್ಣು ಮಹಾಕಾಳಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ.